ಶುಭೋದಯ. ಎಲ್ಲ ಪತ್ರಗೋಷ್ಠಿಯವರಿಗೆ ಈ ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. Social Democratic Party of India ರಾಜ್ಯ ಸಮಿತಿಯ ಸದಸ್ಯರಾದ ಮತ್ತು ಬಾಗಲಕೋಟೆ ಜಿಲ್ಲೆಯ ಮೀಡಿಯಾ ಇನ್ಚಾರ್ಜ್ ಆದ ರಂಜಾನ್ ಕಡಿವಾಳ್ ಅವರಿಗೆ ನಾನು ಈ ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ.
ರಾಜ್ಯದಲ್ಲಿ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ Eid Milad ಮೆರವಣಿಗೆ ವೇಳೆ ಪ್ಯಾಲೆಸ್ತೈನ್ ದೇಶದ ಧ್ವಜವನ್ನು ಪ್ರದರ್ಶಿಸಿದ್ದಾರೆಂದು ಪೊಲೀಸ್ ಇಲಾಖೆ ಕೆಲ ಯುವಕರ ವಿರುದ್ಧ ಪ್ರಕರಣ ದಾಖಲಿಸಿದ್ದನ್ನು ಖಂಡಿಸಿ ಸೋಮವಾರ ನಗರದಲ್ಲಿ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು.
ಅದೇ ರೀತಿಯಾಗಿ Social Democratic Party of India Bagalkot ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದ ಅಬ್ದುಲ್ ಕದೀರ್ ಜಮಾದಾರ್ ಅವರಿಗೂ ಕೂಡ ನಾನು ಈ ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಮುಂದಿನ ಕಾರ್ಯಕ್ರಮಕ್ಕೆ ನಾನು ರಂಜಾನ್ ಕಡಿವಾಳ್ ಅವರಿಂದ ಆಹ್ವಾನಿಸುತ್ತೇನೆ.
ಈ ವೇಳೆ ರಾಜ್ಯದಲ್ಲಿ ಪ್ಯಾಲೆಸ್ತೈನ್ ದೇಶದ ಶೋಷಿತ ಸಮುದಾಯದ ಪರವಾಗಿ ಧ್ವನಿ ಎತ್ತುವುದು, ಅವರ ಪರವಾಗಿ ನಿಲ್ಲುವುದು ಅಪರಾಧವೇ ಎಂದು ಎಸ್ಡಿಪಿಐ ರಾಜ್ಯ ಸಮಿತಿ ಸದಸ್ಯ ರಂಜಾನ್ ಕಡಿವಾಳ ಅವರು ಪ್ರಶ್ನಿಸಿದರು.
ಬೆಳಗಿನ ಶುಭೋದಯ ಎಲ್ಲ ಪತ್ರಿಕಾ ಮಿತ್ರರಿಗೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನು, ರಾಜ್ಯಾದ್ಯಂತ ಇದೊಂದು ಹಾವಳಿ ಎಬ್ಬಿಸಿದೆ.
ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನಿಮ್ಮದೇ ಪಕ್ಷದ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯ ಅವರ ನೇತೃತ್ವದ ಕರ್ನಾಟಕ ಸರ್ಕಾರದ ಆಡಳಿತದಲ್ಲಿ ಪ್ಯಾಲೆಸ್ತೈನ್ ದೇಶದ ಶೋಷಿತ ಸಮುದಾಯದ ಪರವಾಗಿ ಧ್ವನಿ ಎತ್ತುವುದು, ಅವರ ಪರವಾಗಿ ನಿಲ್ಲುವುದು ಅಪರಾಧವೇ?
ಏನು ಪ್ಯಾಲೆಸ್ತೀನ್ ಪರವಾಗಿ ಒಂದು ಧ್ವಜವನ್ನು ಪ್ರದರ್ಶಿಸಿದ್ದಕ್ಕಾಗಿ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ, ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಏನು ಆ ಒಂದು ನೆಪವನ್ನು ಒಡ್ಡಿ ಇಲ್ಲಿ ಯಾವ ತೆರನಾಗಿ ಅಲ್ಲಿಯ ಸೀರತ್ ಕಮಿಟಿಯ ಸದಸ್ಯರನ್ನು ಏನು ಬಂಧಿಸುವಂಥ ಒಂದು ಹುನ್ನಾರವನ್ನು ಇಲ್ಲಿನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ.
ಜಾಗತಿಕ ಮಟ್ಟದಲ್ಲಿ ಭಾರತ ದೇಶವು ಸದಾ ಮಾನವ ಹಕ್ಕುಗಳ ಪರ ಧ್ವನಿ ಎತ್ತಿದ ಇತಿಹಾಸ ಮತ್ತು ಸಂಪ್ರದಾಯ ಹೊಂದಿದೆ.
ಅವರಿಗೆ ಕೆಲವಷ್ಟು ನಿದರ್ಶನಗಳನ್ನು ಮತ್ತು ಮಾಹಿತಿಗಳನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಜಗತ್ತಿನಲ್ಲಿ ಎಲ್ಲೇ ಅನ್ಯಾಯ ನಡೆದರೂ ಅದರ ವಿರುದ್ಧ ಮಾತನಾಡಲು ಮತ್ತು ಮರ್ದಿತರ ಪರ ಬೆಂಬಲವಾಗಿ ನಿಲ್ಲಲು ಸಂವಿಧಾನದ 19ನೇ ವಿಧಿ ಅನುಮತಿಸುತ್ತದೆ.
ಈ ಒಂದು ಪ್ಯಾಲೆಸ್ತೀನ್ ಪರವಾದಂತಹ ಹೇಳಿಕೆಯನ್ನು ಖಂಡಿಸುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ಶಾಸಕರು ಕೂಡ ನಾನು ಮುಂದು ನೀನು ಮುಂದು ಅಂತ ಹೇಳಿಕೆಯನ್ನು ಕೊಡ್ತಾರೆ.
ಅದಲ್ಲದೆ ಇದು ದೇಶದ ಪ್ರತಿಯೊಬ್ಬ ನಾಗರಿಕನ ಹಕ್ಕಾಗಿದೆ.
ನಿಜವಾಗಿ ನಮ್ಮ ಭಾರತ ದೇಶದ ಸಂವಿಧಾನ ಏನು ಹೇಳ್ತಾ ಇದೆ?
ಇನ್ನು ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ದೌರ್ಜನ್ಯ, ದಬ್ಬಾಳಿಕೆ, ಮಾರಣ ಹೋಮ, ಜನಾಂಗೀಯ ದ್ವೇಷದ ವಿರುದ್ಧ ಮಾತನಾಡುವುದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನಡೆಯಾಗಿತ್ತು.
ಇಲ್ಲಿ ರಾಜ್ಯದಲ್ಲಿ ಬಹಳಷ್ಟು ಶೋಷಿತ ಸಮುದಾಯದ ಪರವಾಗಿ ಧ್ವನಿ ಎತ್ತುವುದು ಅವರ ಪರ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. सबसे पहले आए हुए बागलकोट असेंबली प्रेसिडेंट कासिम बोसंगी साहब, इस तरह बागलकोट असेंबली के सेक्रेटरी अहमद कलादगी साहब और हमारे स्टेट कमेटी मेंबर रमज़ान कड़ीवाल साहब और कासिम कट्टा साहब और मेरे प्यारे भाइयों, आज ये जो हम प्रेस मीट कर रहे हैं इसका मकसद ये है कि आज हम लोग देखेंगे KARNATAKA में खुसूसन बागलकोट ज़िले के अंदर में एक माहौल को ख़राब करने की कोशिश की जा रही है।
ಇನ್ನು ಐತಿಹಾಸಿಕವಾಗಿ ದೇಶದ ಪ್ರಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಪ್ರಸ್ತುತ ಪ್ರಧಾನಿ ಮೋದಿಯವರೆಗೂ ಪ್ರತಿಯೊಬ್ಬರ ಅಧಿಕಾರಾವಧಿಯಲ್ಲಿ ಭಾರತದ ರಾಜತಾಂತ್ರಿಕ ನೀತಿ ಪ್ಯಾಲೆಸ್ತೈನ್ ನಾಗರಿಕರ ಹಕ್ಕುಗಳ ಬಗ್ಗೆ ಪ್ರತಿಧ್ವನಿಸಿದ್ದಕ್ಕೆ ಇತಿಹಾಸವೇ ಸಾಕ್ಷಿಯಾಗಿದೆ. ಅದಲ್ಲದೆ ಮಾನವ ಹಕ್ಕುಗಳ ಹೋರಾಟಗಾರ ಜಗತ್ಪ್ರಸಿದ್ಧ ನೆಲ್ಸನ್ ಮಂಡೇಲಾ ಅವರು ಸಹ ಪ್ಯಾಲೆಸ್ತೈನ್ ಜನರಿಗೆ ಸ್ವಾತಂತ್ರ್ಯ ಸಿಗದೆ ನಮ್ಮೆಲ್ಲರ ಸ್ವಾತಂತ್ರ್ಯ ಅಪೂರ್ಣವಾಗಿದೆ ಎಂದು ಹೇಳಿದರು.
वो मज़हब को लेकर, दो ग्रुपों को लेकर एक जहन साजी करने की जो है ये हिंदुत्व संगठन बहुत बहुत से कोशिश कर रहे हैं।
ಹೀಗೆ ಜಾಗತಿಕವಾಗಿ ಮಾನವ ಹಕ್ಕುಗಳ ಪರ ಮಾತನಾಡುವುದು, ಬೆಂಬಲಿಸುವುದು ಸಭ್ಯ ಸಮಾಜದ ಗುರುತಾಗಿದೆ.
उसके चंद मिसालें हैं।
ಹೀಗಿರುವಾಗ ಪ್ಯಾಲೆಸ್ತೈನ್ ಜನರ ಪರ ಧ್ವನಿಯಾಗುವ ನಿಟ್ಟಿನಲ್ಲಿ ಕೇವಲ ಪ್ಯಾಲೆಸ್ತೈನ್ ಬಾವುಟ ಪ್ರದರ್ಶಿಸಿದ್ದಕ್ಕಾಗಿ ರಾಜ್ಯದ ವಿವಿಧ ಕಡೆಗಳಲ್ಲಿ ಮತ್ತು ಬಾಗಲಕೋಟ್ ಅಂಜುಮನ್ ಸೀರತ್ ಕಮಿಟಿ ಸದಸ್ಯರನ್ನ ಬಂಧಿಸಿದ್ದನ್ನು ಎಸ್ಡಿಪಿಐ ರಾಜ್ಯ ಸಮಿತಿಯ ರಂಜಾನ್ ಸದಸ್ಯ ರಂಜಾನ್ ಕಡಿವಾಳ ಖಂಡಿಸಿದರು.
एक मिसाल हम लोग देखेंगे तो बागलकोट में मीलाद के प्रोग्राम के मौके पर, मीलाद के रैली के मौके पर फ़लस्तीन के झंडे को घुमाया गया। तो वो झंडे को घुमाने का एक मतलब लेकर उसका एक नैरेटिव सेट करने की कोशिश की जा रही है। चंद हिंदुत्व संगठनें, चंद हिंदुत्व गुंडा किस्म के जो लोग हैं, जिनको मज़हब से कोई ताल्लुक नहीं है और जिनका काम ही यह है कि माहौल को ख़राब किया जाए, यहाँ पर रहने वाले लोगों के बीच में तफरीक डाली जाए।
ಇನ್ನು ದಾಖಲಾಗಿರುವ ಪ್ರಕರಣಗಳು ಅನ್ಯಾಯದ ಪ್ರತೀಕ ಮತ್ತು ಸಂವಿಧಾನದ ಆಶಯಕ್ಕೆ ಸವಾಲಾಗಿದೆ. ಆದ್ದರಿಂದ ರಾಜ್ಯದಲ್ಲಿ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ದಾಖಲಾದ ಸುಳ್ಳು ಪ್ರಕರಣಗಳನ್ನು ರದ್ದುಗೊಳಿಸಬೇಕು.
अस्सलाम वालेकुम रहमतुल्लाहि वबरकातुहू। Social Democratic Party of India Bagalkot assembly की जानिब से आज ये प्रेस मीट रखा गया है।
ಇನ್ನು ದುರುದ್ದೇಶಪೂರಿತವಾಗಿ ಪ್ರಕರಣ ದಾಖಲಿಸಿರುವ ಕೆಲವು ಸಂಘಿ ಮನಸ್ಥಿತಿಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಅಮಾಯಕರಿಗೆ ನ್ಯಾಯ ಕಲ್ಪಿಸಿಕೊಡಬೇಕೆಂದು ಈ ವೇಳೆ ಅವರು ಒತ್ತಾಯಿಸಿದರು.
आज की इस प्रेस मीट का मकसद ये है, जो 18 तारीख के दिन ईद मिलाद की जो प्रोग्राम था, वहाँ पे एक नौजवान ने फ़लस्तीन का जो फ्लैग लहराया, उसके ऊपर एक FIR होके वो
ಇನ್ನು ಅದರ ಜೊತೆಗೆ ಕೆಲವು ಶಾಸಕರ ಹೇಳಿಕೆಗಳಿಗೂ ಕಿಡಿಕಾರಿದರು.
ಬಾಗಲಕೋಟೆಯ ಶಾಸಕ HY ಮೇಟಿಯವರು ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅಲ್ಪಸಂಖ್ಯಾತರ ಮತಯಾಚಿಸುವುದಲ್ಲ, ಬದಲಾಗಿ ಸಂವಿಧಾನದ ಪರವಾಗಿರಬೇಕು, ಬದಲಾಗಿ RSS ಪರವಾಗಿ ಅಲ್ಲ ಎಂದು ಇದೇ ವೇಳೆ ಕಿಡಿಕಾರಿದರು.
उसके साथ साथ जो नौजवान वहाँ पर नहीं थे, वो बेकसूर नौजवान भी आज जेलों में है। तो इसके खिलाफ हम लोगों ने आज इस प्रेस मीट को रखा है। अभी जैसे कि हमारे अध्यक्ष ने बताया, जब से जवाहरलाल नेहरू की सरकार बनी तब से लेकर प्राइम मिनिस्टर नरेंद्र मोदी तक हमारा सपोर्ट आज फ़लस्तीन के लिए है।
ಇನ್ನು SDPI ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಖಾದಿರ್ ಜಮಾದಾರ್ ಮಾತನಾಡಿ, ಇಲ್ಲಿಯ police ಅಧಿಕಾರಿಗಳು ಜನರಲ್ಲಿ ಭೀತಿ ಹುಟ್ಟಿಸುತ್ತಿದ್ದಾರೆ.
तो अल्हम्दुलिल्लाह social democratic party of India का भी हमारा सपोर्ट फ़लस्तीन के लिए है और जब तक यूएन में इसका फैसला नहीं हो जाता तब तक हम फ़लस्तीन को सपोर्ट करते रहेंगे।
ಅದು ನಿಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟರು. ಈ ವೇಳೆ SDPI ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಕಾಸಿಂ ಗೊಳಸಂಗಿ, ಕಾರ್ಯದರ್ಶಿ ಅಹ್ಮದ್ ಕಲಾದಗಿ, ಮಾಧ್ಯಮ ಉಸ್ತುವಾರಿ ಅಲ್ತಾಫ್ ಮದರಿ, ಕಾಸಿಂ ಕಟ್ನಳ್ಳಿ, ಸದ್ದಾಂ ಮುಲ್ಲಾ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ये फ़लस्तीन का मुद्दा इसलिए हम लोग सपोर्ट करते हैं क्योंकि वहाँ पर एक मजलूम के हम सपोर्ट कर रहे हैं, वहाँ पर नेशन वाइज हम लोग सपोर्ट कर रहे हैं कभी भी। ये चाहे फ़लस्तीन हो या कोई भी देश हो, जहाँ पर ये इनजस्टिस होगा, social democratic party of India सबसे पहले आवाज़ उसके लिए बुलंद करेगी।
ವರದಿ ಸದ್ದಾಂ ಡಾಲಾಯತ್.